ಹೋಗಿದ್ವಿ. ಈಗಾಗಲೇ ಅಲ್ಲಿ ಅಲಂಕಾರನೂ ಕೂಡ ಸ್ಟಾರ್ಟ್ ಆಗಿದೆ, ಹಾಗೆ ಪೂಜೆಗಳು ಕೂಡ ನಡೀತಾ ಇದೆ. ನಾವು ಕೂಡ ಹಣ್ಣು ಹಂಪಲು ಎಲ್ಲನೂ ತೊಗೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಸೊ ಬಸವನ ದೇವಸ್ಥಾನ ಅಂತನ್ನುವಂಥ ತುಂಬ ಚಿಕ್ಕದಾಗಿದ್ದರು ಚೊಕ್ಕಟವಾಗಿ ಏನು ಮಾಡಿದರು ಅಂತ ಹೇಳಿದ್ರೆ ರೆಡಿ ಮಾಡಿದರು. ಹಾಗೆ ನಾವು ಮನೆಗೆ ತೊಗೊಂಬರ್ಬೇಕಾಗಿರ್ತಕ್ಕಂಥ ವಸ್ತುಗಳು ಯಾವ್ಯಾವು ಅಂತ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಬಟ್ಲಡಿಕೆ ಆಗಿರ್ಬೋದು, ಲವಂಗ ಆಗಿರ್ಬೋದು, ಅಥವಾ ಅರಿಶಿಣ ಕೊಂಬು ಆಗಿರ್ಬೋದು, ಸೊ ಹಾಗೆ ಅಕ್ಕಿ ಆಗಿರ್ಬೋದು. ನೋಡಿ ಕಾಣಿಸ್ತಾ ಇದೆ ನಿಮಗೆ. ಅಕ್ಕಿ ಮೇಲೆ ನಾನು ಲವಂಗಗಳನ್ನು ಹಾಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಕಲ್ಲುಪ್ಪಿನ ಮೇಲೆ ಅಡಿಕೆಯನ್ನು ಹಾಕಿಟ್ಟಿದ್ದೀನಿ. ಅವುಗಳನ್ನು ಹೂವು ಮತ್ತು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಸೊ ಪೂಜೆ ಮಾಡುವಂಥದ್ದು ಶುಭ ದಿನ. ಸೊ ಯಾರ್ಯಾರಿಗೆ ಚಿನ್ನ ಬೆಳ್ಳಿಗಳನ್ನು ತೊಗೊಳಕ್ಕಾಗೋದಿಲ್ಲ, ಆಗೋದಿಲ್ಲ ಅಂತ ಹೇಳಬಾರ್ದು, ಆಗುತ್ತೆ. ಇವುಗಳನ್ನೆಲ್ಲವನ್ನು ಕೂಡ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಅವುಗಳನ್ನು ಕೂಡ ಪೂಜೆ ಮಾಡುವಂತಹ ಒಂದು ದಿನ ನಮಗೆ ಬಂದೇ ಬರುತ್ತೆ. ಹಾಗಾಗಿ ನಾನು ಕೂಡ ಏನು ಮಾಡಿದ್ದೀನಿ ಇಲ್ಲಿ, ಸೊ ಬಟ್ಲಡಿಕೆ, ಲವಂಗ, ಹಾಗೆ ಅಕ್ಕಿ, ಕಲ್ಲುಪ್ಪು ಇವನ್ನೆಲ್ಲವನ್ನು ಕೂಡ ಪೂಜೆ ಮಾಡಿದ್ದಲ್ದಲೆ ನೋಡಿ ಇದೇನಿದು ಪೊರ್ಕೆ ತೋರಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಒಂದು ಲಕ್ಷ್ಮೀ ಸ್ವರೂಪದ ಒಂದು ವಸ್ತು ಕೂಡ ಹೌದು. ಸೊ ಈ ದಿನ ನೀವು ಮೊದಲನೇದಾಗಿ ಒಂದು ಇಂಪಾರ್ಟೆಂಟ್ ವಸ್ತುವನ್ನು ಮನೆಗೆ ತೊಗೊಂಬರ್ಬೇಕು ಅಂತ ಹೇಳಿದರೆ ಇದು ಕೂಡ ಒಂದು ಮೀನ್ಸ್ ಹೊಸ ಪೊರ್ಕೆಯನ್ನು ತೊಗೊಂಬರ್ಬೇಕು. ನಾನೀಗ ಏನೇನು ತೋರಿಸಿದ್ದೀನಲ್ವ, ಕಲ್ಲುಪ್ಪು, ಲವಂಗ, ಅಕ್ಕಿ, ಸೊ ಹಾಗೆ ಇವೆಲ್ಲವನ್ನು ಕೂಡ ನೀವು ಹೊಸದಾಗೆ ತೊಗೊಂಬರ್ಬೇಕು. ನೋಡಿ ನಾನು ಕೂಡ ಇಲ್ಲಿ ಪೊರ್ಕೆಗೆ ಏನು ಮಾಡ್ತಾಯಿದ್ದೀನಿ, ಅರಿಶಿನ ಕುಂಕುಮವನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇದು ಕೂಡ ಬೆಳಿಗ್ಗೆ ಆದ ತಕ್ಷಣ ನಮ್ಮ ಒಂದು ಹೆಣ್ಮಕ್ಳಿಗೆ ಸೊ ಮೊದಲನೇದಾಗಿ ಮಾಡುವಂಥ ಕೆಲಸನೇ ನಾವು ಮನೆ ಕಸವನ್ನು ಗುಡಿಸುವಂಥದ್ದು. ಸೊ ಹಾಗಾಗಿ ಲಕ್ಷ್ಮೀ ಸ್ವರೂಪವಾಗಿರ್ತಕ್ಕಂತಹ ಈ ಒಂದು ದವಸ ಧಾನ್ಯಗಳನ್ನು ಹಾಗೂ ಪೊರ್ಕೆಯನ್ನು ಕೂಡ ನಾನಿವತ್ತು ಪೂಜೆ ಮಾಡಿದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರಿಗೂ ಕೂಡ ಲಕ್ಷ್ಮಿ ಅಂತನ್ನುವಂಥದ್ದು ಆಗಮಿಸಲಿ, ಹಾಗೆ ನಮ್ಮ ಮನೆಗೂ ಕೂಡ ಬರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಬಸವ ಜಯಂತಿಯ ಶುಭಾಶಯಗಳು. ಹಾಗೆ ನನ್ನ ಒಂದು ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ ನೋಡಿ. ಹಾಗೆ ಸೊ ಲೈಕು ಕಾಮೆಂಟ್ಸನ್ನು ಮಾಡೋದನ್ನು ಮರಿಬೇಡಿ. ಪ್ರತಿಯೊಂದನ್ನು ಕೂಡ ನಾನು ಏನು ಆ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲವನ್ನು ಕೂಡ ನೋಡಿ ಹೀಗೆ ಪೂಜೆ ಮಾಡ್ತಾ ಇರುವಂಥದ್ದು. ನಮಗೆ ಹೇಗೆ ಹೇಳ್ಕೊಟ್ಟಿರ್ತಾರೆ ಹಿರಿಯರು ಅದನ್ನೆಲ್ಲವನ್ನು ಕೂಡ ನಾವು ಹೀಗೆ ಪೂಜೆ ಮಾಡುವಂಥದ್ದು. ಸೊ ಲಕ್ಷ್ಮಿ ಅಂತನ್ನುವಂಥಳು ಸೊ ಮನೆಗೆ ಬರಲಿ ಅಂತನ್ನುವಂಥ ಆಗಮನದ ಒಂದು ಇವೆಲ್ಲವೂ ಶುಭ ಸಂಕೇತದ ವಸ್ತುಗಳು. ನೋಡಿ ಅಮ್ಮ ಮಾಡ್ತಾ ಇದ್ದಾರೆ, ನಾನು ಮಾಡಿದ್ದಾದಮೇಲೆ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಅವರು ಇನ್ನೂ ಅಷ್ಟು ಅಲಂಕಾರವನ್ನು ಮಾಡಿ ನೋಡಿ ಮಾಡುವಂಥದ್ದು ಕಾಣಿಸ್ತಾ ಇದೆ ನಮಗೆ. ಅಕ್ಕಿ, ಇದ್ರ ಮೇಲೆ ಲವಂಗ, ಅಲ್ಲೇ ಸಮೀಪದಲ್ಲೇ ಪೊರ್ಕೆಯನ್ನು ಕೂಡ ಇಟ್ಟಿದ್ದೀವಿ. ತಾಗಬಾರ್ದು, ಅಕ್ಕಿ ಮತ್ತು ಉಪ್ಪಿಗೆ ತಾಗಬಾರ್ದು. ನೋಡಿ ಉಪ್ಪಿನ ಮೇಲೆ ನಾನು ಅಡಿಕೆಯನ್ನು ಇಟ್ಟಿದ್ದೀನಿ. ಇಷ್ಟು ಕೂಡ ನಮ್ಮನೆಯ ಒಂದು ಪೂಜೆ ಆಗಿರುತ್ತೆ. ಎಲ್ಲರೂ ಕೂಡ ಬಸವ ಜಯಂತಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಿರಿ ದಯವಿಟ್ಟು ನೀವು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ. Bye bye, thank you.